Hi hello, welcome back to my channel ಹಿಟ್ಲರ್ ಕಲ್ಯಾಣ. ಮಗಳ ಕಷ್ಟ ನೋಡಲಾಗದ ತಂದೆಯಾಗಿ ಅವನು ಎಷ್ಟು ನೋವು ಪಡ್ತಾ ಇದ್ದಾನೋ, ಈ ವಯಸ್ಸಿನಲ್ಲಿ ನನ್ನ ಮಗ ಪಡ್ತಾ ಇರೋ ನೋವನ್ನು ನೋಡಿ ತಂದೆಯಾಗಿ ಅದಕ್ಕಿಂತ ಹೆಚ್ಚು ನರಕ ನಾನು ಅನುಭವಿಸ್ತಾ ಇದ್ದೇನೆ ಅಂದರು ವಸುಂಧರಾ. ನಾನು ಅಕ್ಷತಾಳ ಸಂತೋಷ ನೋಡಲು ಎಷ್ಟು ತವಕಪಟ್ಟನೋ ಹಾಗೆಯೇ ಸಂವೇದ, ಋಗ್ವೇದ ಅವರ ಸಂತೋಷವನ್ನು ನೋಡಲು ಕೂಡ ಅಷ್ಟೇ ಆಸೆ ಪಟ್ಟಿದ್ದೇನೆ ವಸುಂಧರಾ. ಈಗಲೂ ಕೂಡ ಅದನ್ನೇ ಬಯಸ್ತಾ ಇದ್ದೇನೆ. ಆದರೆ ತಾನೊಂದು ಬಯಸಿದರೆ ದೈವ ಇನ್ನೊಂದನ್ನು ಬಯಸಿದಂತೆ ನನ್ನ ಮೊಮ್ಮಗಳ ಜೀವನ ಹಾಗೆ ಆಗುತ್ತದೆ ಎಂದು ನಾನು ನನ್ನ ಕನಸಿನಲ್ಲಿ ಕೂಡ ಊಹಿಸಿರಲಿಲ್ಲ ಎಂದು ದುಃಖದಿಂದ ಹೇಳಿದನು ಪ್ರತಾಪ್. ನಾನು ಬಹಳ ಪ್ರಯತ್ನಿಸಿದೆ ವಸುಂಧರಾ ಮಗಳ ಮನಸ್ಸು ಬದಲಾಯಿಸಲು. ಆದರೆ ಅವಳು ಯಾವುದೇ ಪರಿಸ್ಥಿತಿಯಲ್ಲಿ ತನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಪ್ರಾಣವನ್ನು ಕಳೆದುಕೊಳ್ಳಲು ಸಿದ್ಧವಾಗಿಲ್ಲ ಎಂದು ಸ್ಪಷ್ಟಪಡಿಸ್ತಾ ಇದ್ದಾಳೆ. ಹಾಗೆ ಆದರೂ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡ್ತೇನೆ ಅಂದರೆ ಸಾಯಲು ಸಿದ್ಧಳಾಗ್ತೇನೆಯೇ ಹೊರತು ಮತ್ತೊಬ್ಬ ವ್ಯಕ್ತಿಯನ್ನು ತನ್ನ ಜೀವನಕ್ಕೆ ಸ್ವಾಗತಿಸಲಾರೆ ಅಂತಾಳೆ. ಈ ವಿಷಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಎಂದು ತಿಳಿತಾ ಇಲ್ಲ. ಎಲ್ಲದಕ್ಕೂ ಇನ್ನು ಕಾಲವೇ ಉತ್ತರವನ್ನು ಹೇಳಬೇಕು ಎಂದು ಯೋಚನೆಯಲ್ಲಿ ಮುಳುಗಿದರು ಪ್ರತಾಪ್. ಇಲ್ಲಿ ವಿಕ್ರಾಂತ್ಗೆ ಮತ್ತೊಂದು ಅವಕಾಶ ಹೋಗಲಿ ಎಂದು ಈ ಸಾರಿ ವಿಕ್ರಾಂತ್ಗೆ ಅವಕಾಶ ಕೊಟ್ಟರೆ ವಸುಂಧರಾ ಅವರು ಹಾಗಂತ ಅನ್ನಲು, ಏನು ಮಾತಾಡ್ತಾ ಇದ್ದೀಯ ವಸುಂಧರಾ ನೀನು? ತಿಳಿದು ತಿಳಿದು ಮಗಳನ್ನು ಮತ್ತೆ ಆ ನೀಚನ ಕೈಯಲ್ಲಿ ಇಡಲು ಹೇಳ್ತೀಯಾ ಎಂದು ಕೋಪದಿಂದ ಹೇಳಿದರು ಪ್ರತಾಪ್ ಅವರು. ಅದು ಅಲ್ಲ, ಒಂದು ಸಾರಿ ನೀವೇ ಆಲೋಚಿಸಿ. ನಾವು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಆ ಹುಡುಗಿ ಬೇರೆಯವರೊಂದಿಗೆ ಮದುವೆಗೆ ಒಪ್ಕೊಳ್ತಾ ಇಲ್ಲ. ಮೇಲಾಗಿ ಅವಳ ಹೊಟ್ಟೆಯಲ್ಲಿನ ಮಗುವನ್ನು ಕಳೆದುಕೊಳ್ಳೋದು ಇಲ್ಲ ಅಂತ ಇದ್ದಾಳೆ. ಇದೆಲ್ಲ ಯಾಕೆ? ಎಲ್ಲೋ ವಿಕ್ರಾಂತ್ ಅಂದರೆ ಪ್ರೀತಿ ಇರಬೇಕು ಅಲ್ವೇ? ಮೇಲಾಗಿ ವಿಕ್ರಾಂತ್ ಕೂಡ ಬದಲಾಗಿದ್ದಾನೆ ಅಂತ ಇದ್ದಾನೆ. ಒಂದು ಸಾರಿ ಆಲೋಚಿಸಿದರೆ ಏನು ವಸುಂಧರಾ, ನನಗಂತೂ ಅವನ ಮೇಲೆ ನಂಬಿಕೆ ಇಲ್ಲ. ಅವನನ್ನು ನಂಬಿ ಮತ್ತೆ ಮೋಸ ಹೋಗುವ ಉದ್ದೇಶ ಇಲ್ಲ ಎಂದು ಪ್ರತಾಪ್ ಅವರು ಹೇಳ್ತಾ ಇರುವಾಗಲೇ ಅಲ್ಲಿಗೆ ಬಂದರು ಶ್ಯಾಮ್ಲಾ ಅವರು ಕೂಡ. ಆಕೆಯನ್ನು ನೋಡ್ತಾ ಇದ್ದಂತೆ ಪ್ರತಾಪ್ ಅವರು ತಲೆಯನ್ನು ಪಕ್ಕಕ್ಕೆ ತಿರುಗಿಸ್ತಾ ಇದ್ದರೆ, ಏನೂ ಪರವಾಗಿಲ್ಲ ಅಪ್ಪಾಜಿ, ನನ್ನ ಮಗ ಮಾಡಿದ್ದು ಬಹಳ ದೊಡ್ಡ ತಪ್ಪು, ನೀವು ಬೈಯೋದ್ರಲ್ಲಿ ತಪ್ಪೇನಿಲ್ಲ. ಅಸಲಿಗೆ ನಾನು ನಿಮಗೆ ಒಂದು ವಿಷಯ ಹೇಳಲು ಇಲ್ಲಿಗೆ ಬಂದಿದ್ದೇನೆ. ಏನು ಶ್ಯಾಮ್ಲಾ ಅದು? ಅದು ಅಪ್ಪಾಜಿ, ಮಗ ಮಾಡಿದ ತಪ್ಪಿಗೆ ಸೊಸೆ ಹಾಗೆ ಕಣ್ಣೆದುರಿಗೆ ಅಳ್ತಾ ಇದ್ದರೆ ನೋಡ್ತಾ ಇರಲು ಆಗ್ತಾ ಇಲ್ಲ ಅಪ್ಪಾಜಿ. ಹಾಗೆಂದು ಅವನನ್ನು ಸಮರ್ಥಿಸ್ತಾ ಇದ್ದೇನೆ ಅಂತ ಅಲ್ಲ. ಅವನು ಮಾಡಿದ ತಪ್ಪಿಗೆ ದಿನೇ ದಿನೇ ಬೆಳೀತಾ ಇರುವ ಸ್ಯಾಮ್ನ ಗರ್ಭವನ್ನು ನೋಡ್ತಾ ಇದ್ದರೆ ನನ್ನ ಪೋಷಣೆಯ ಮೇಲೆ ನನಗೆ ಕೋಪ ಬರ್ತಾ ಇದೆ. ಸ್ಯಾಮ್ನನ್ನು ಹಾಗೆ ನೋಡ್ತಾ ಇಲ್ಲಿರಲು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಅಂತ.
ಅದಕ್ಕೆ ನಿಮ್ಮ ಅಳಿಯನವರು ಮತ್ತು ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಏನು ನಿರ್ಧಾರ ಶ್ಯಾಮಲಾ ಎಂದು ಅನುಮಾನದಿಂದ ನೋಡಿದರು ಪ್ರತಾಪ್ ಅವರು ದಂಪತಿಗಳು. ಹಾಗೂ ಮಗ ಮಾಡಿದ ತಪ್ಪುಗಳಿಗೆ ಶಿಕ್ಷೆಯನ್ನು ನಾವು ಅನುಭವಿಸಲು ಸಿದ್ಧರಾಗುತ್ತಾ ನಮಗೆ ನಾವೇ ಈ ಮಹಲ್ನ ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಶ್ಯಾಮಲಾ, ಏನಮ್ಮ ಆ ಮಾತುಗಳು? 25 ವರ್ಷಗಳ ಹಿಂದೆ ನಿಮ್ಮ ಅಣ್ಣಯ್ಯ ನಮ್ಮನ್ನು ಬಿಟ್ಟು ಹೊರಟು ಹೋದರು. ಈಗ ನೀನು ಕೂಡ ಹೊರಟು ಹೋದರೆ ನಾವು ಇನ್ನು ಯಾರಿಗಾಗಿ ಬದುಕಬೇಕಮ್ಮ ಅಂದರು ಅಳ್ತಾ ಇದ್ದ ವಸುಂಧರಮ್ಮ ಅವರು. ನಾನು ಬಹಳ ದೊಡ್ಡ ತಪ್ಪು ಮಾಡಿದ್ದೇನೆ. ಮಗನೆಂದು ಗರ್ವದಿಂದ ಬೆಳೆಸಿ ಅವನನ್ನು ದುಡ್ಡನ್ನು ಹುಚ್ಚನನ್ನಾಗಿ ಮಾಡಿ ಮನುಷ್ಯರನ್ನ ಮನಸ್ಸುಗಳನ್ನು ಮಕ್ಕಳು ಮಾಡುವ ರಾಕ್ಷಸನನ್ನಾಗಿ ಬದಲಾಯಿಸ್ತಾ ಇರುವುದನ್ನು ಗುರುತಿಸಲಾಗದ ಅಸಮರ್ಥರು ಅಮ್ಮ ನಾವಿಬ್ಬರು. ತಂದೆ ತಾಯಿ ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳುವ ಅವಕಾಶ ಎಲ್ಲಿಲ್ಲಮ್ಮ ಈಗ. ಕನಿಷ್ಠ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನಾದರೂ ಅನುಭವಿಸಲು ಬಿಡು ಅಮ್ಮ ಎಂದು ಅಳ್ತಾ ಹೇಳಿದ್ಲು ಶ್ಯಾಮಲಾ. ಛೇ ಛೇ, ಅದೇನಮ್ಮ ಆ ಮಾತು ಶ್ಯಾಮಲಾ? ನಾವು ಮಕ್ಕಳನ್ನು ಹೇರಲು ಸಾಧ್ಯವೇ ಹೊರತು ಅವರ ಬರಹಗಳನ್ನು ಹೇರಲು ಸಾಧ್ಯವೇ? ಅವನು ಹಾಗೆ ಆಗಲು ಕಾರಣ ನೀನೇ ಎಂದು ನೀನು ಯಾಕೆ ತಿಳ್ಕೊಳ್ತಾ ಇದ್ದೀಯಾ? ನಾವು ಎಷ್ಟೇ ಜಾಗ್ರತೆಯಿಂದ ಮಕ್ಕಳನ್ನು ಬೆಳೆಸಿದ್ರೂ ಕೂಡ ಒಂದೊಂದು ಸಾರಿ ನಮ್ಮ ಪ್ರಮೇಯವಿಲ್ಲದೆಯೇ ಮಕ್ಕಳು ತಪ್ಪನ್ನು ಮಾಡಿಬಿಡ್ತಾರೆ, ತಪ್ಪು ನಡೆದು ಹೋಗಿಬಿಡುತ್ತದೆ ಎಂದು ಮಗಳಿಗೆ ಮನವೊಲಿಸಲು ನೋಡಿದರು ಪ್ರತಾಪ್ ಅವರು. ಆದರೆ ಅಪ್ಪ, ಸ್ಯಾಮ್ನನ್ನು ಹಾಗೆ ನೋಡ್ತಾ ನಾನು ಸುಮ್ಮನೆ ಇರಲು ಆಗ್ತಾ ಇಲ್ಲ. ಏನಾದರೂ ಒಂದು ಸಾರಿ ಆಲೋಚಿಸಿ. ವಿಕ್ರಾಂತ್ ಬದಲಾಗಿದ್ದೇನೆ ಅಂತ ಇದ್ದಾನೆ ಅಲ್ವಾ? ಒಂದು ಅವಕಾಶ ಕೊಟ್ಟರೆ ತಪ್ಪೇನಿದೆ ಎಂದು ಮತ್ತೊಮ್ಮೆ ಹೇಳಿದ್ಲು ವಸುಂಧರಾ. ಏನೋಮ್ಮ, ಈ ವಿಷಯದಲ್ಲಿ ನಾನಂತೂ ಏನೂ ಹೇಳಲಾರೆ. ಸ್ಯಾಮಿನು ಅಣ್ಣಯ್ಯ ಅಪ್ಪಾಜಿ ಯಾವ ನಿರ್ಧಾರ ತೆಗೆದುಕೊಂಡರೂ ನನಗೆ ಯಾವುದೇ ಅಭ್ಯಂತರ ಇಲ್ಲ ಎಂದು ಹೇಳಿದ್ಲು ಶ್ಯಾಮ್ಲಾ. ನಂತರ ಇದೇ ವಿಷಯ ಮಾತನಾಡಲು ಸೂರ್ಯನನ್ನು ಶಾರದಾಳನ್ನು ಕೂಡ ಪ್ರತಾಪ್ ಅವರು ಕರೆದರು. ವಿಕ್ರಾಂತ್ ಮತ್ತೆ ತನ್ನ ಮಗಳ ಜೀವನಕ್ಕೆ ಬರೋದು ಅಂದರೆ ಸೂರ್ಯ ಖಂಡಿತ ಇಲ್ಲ ಅಂದನು. ಶಾರದಾ ಅವರು ಮಾತ್ರ ಏನೂ ಮಾತಾಡಲಿಲ್ಲ. ಹೆಂಗಸರಲ್ಲಿ ವಿಕ್ರಾಂತ್ ಬದಲಾದರೆ ಅವನಿಗೆ ಒಂದು ಅವಕಾಶ ಕೊಡುವುದರಲ್ಲಿ ತಪ್ಪಿಲ್ಲ ಎಂಬ ಅಭಿಪ್ರಾಯ ಇದ್ದರೂ ಕೂಡ ಆ ಗಂಡಸರಲ್ಲಿ ಮಾತ್ರ ಅದು ಅಸಲಿಗೆ ಇಷ್ಟ ಇರಲಿಲ್ಲ ಯಾರಿಗೂ ಕೂಡ. ಹಾಗೆ 2 ಗಂಟೆಗಳ ಮಾತುಗಳ ನಂತರ ಮಗಳು ಯಾವಾಗಲೂ ಹಾಗೆ ಅಳ್ತಾ ಇರೋದಕ್ಕಿಂತ ಅವನೊಂದಿಗೆ ಮದುವೆ ಮಾಡಿದರೆ ಕಣ್ಣೆದುರಿಗೆ ಸೌಭಾಗ್ಯವತಿಯಾಗಿ ಆದರೂ ಇರ್ತಾಳೆ ಎಂಬ ಅಭಿಪ್ರಾಯಕ್ಕೆ ಬಂದರು. ಆದರೆ ಇದು ಅವರಲ್ಲಿ ಅವರು ಮಾತನಾಡಿ ತೆಗೆದುಕೊಳ್ಳಬೇಕಾದ ನಿರ್ಧಾರ ಅಲ್ಲ ಎಂದು ಸ್ಯಾಮ್ನ ಅಭಿಪ್ರಾಯ ತಿಳಿದುಕೊಳ್ಬೇಕು ಅಂತ ನಿರ್ಧಾರಕ್ಕೆ ಬಂದರು ಆ ಕ್ಷಣದಲ್ಲಿ. ನಂತರ ಮನೆಯಿಂದ ಹೊರಹಾಕಿದ ವಿಕ್ರಾಂತ್ ಹೊರಗಡೆ ಇದ್ದು ಪ್ರತಾಪ್ ಅವರನ್ನ, ತಂದೆಯನ್ನು, ಮಾವಯ್ಯನನ್ನು ಬೇಡ್ಕೊಳ್ತಲೇ ಇದ್ದನು. ಅವರಲ್ಲಿ ಒಬ್ಬರಾದರೂ ಕೂಡ ಕರಗದೆ ಹೋಗಿ ಅಸಲಿಗೆ ವಿಕ್ರಾಂತ್ ಮಾತನಾಡಲು ಅವಕಾಶವನ್ನು ಕೂಡ ಕೊಡ್ತಾ ಇರಲಿಲ್ಲ.
ಹೀಗಿರಲು ಇನ್ನು ಅವರು ತನ್ನನ್ನು ಸ್ಯಾಮ್ನನ್ನು ಭೇಟಿ ಮಾಡಲು ಬಿಡೋದಿಲ್ಲ ಅಂತ ಮೊದಲೇ ಫಿಕ್ಸ್ ಆದ ವಿಕ್ರಾಂತ್ ನೇರವಾಗಿ ಶ್ಯಾಮ್ನನ್ನೇ ಕ್ಷಮಾಪಣೆ ಕೇಳಲು ನಿರ್ಣಯಿಸಿಕೊಂಡನು. ಅವನು ಅಂದ್ಕೊಂಡಂತೆಯೇ ಒಂದಿನ ಗಂಡಸರೆಲ್ಲರೂ ಕೂಡ ಆಫೀಸ್ಗೆ ಹೋದ್ಮೇಲೆ ಮಹಲ್ಗೆ ಬಂದು ನೇರವಾಗಿ ಸ್ಯಾಮ್ನ ರೂಮ್ಗೆ ಹೋದನು. ಸ್ಯಾಮ್ ತುಂಬಾ ವೇದನೆಯಲ್ಲೇ ಇದ್ಲು. ತನ್ನ ಗರ್ಭಧಾರಣೆಯ ಬಗ್ಗೆ ತಿಳಿದಾಗಿನಿಂದಲೇ ಸ್ಯಾಮ್ ಮೌನ ಮುನಿಯಂತೆ ಬದಲಾಗಿದ್ದರೆ ತನ್ನ ಗರ್ಭಧಾರಣೆ ತಿಳಿದು ಕೂಡ ವಿಕ್ರಾಂತನೊಂದಿಗೆ ಆಡಿದ ಮಾತುಗಳು ಅವಳನ್ನು ಮಾನಸಿಕವಾಗಿ ಸಂಪೂರ್ಣವಾಗಿ ಕೊಲ್ಲುವಂತೆ ಮಾಡಿದವು. ಅಂತಹವನನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ ಎಂಬ ಭಾವನೆ ಅವಳಿಗೆ ಉಸಿರು ಕೂಡ ತೆಗೆದುಕೊಳ್ಳಲು ಬಿಡದಂತೆ ಉಸಿರನ್ನು ಕಟ್ಟಿಸ್ತಾ ಇತ್ತು. ಪ್ರೀತಿ ಎಂಬ ಹುಚ್ಚಿನಿಂದ ಅವಳು ಮಾಡಿದ ತಪ್ಪಿಗೆ ಯಾವಾಗಲೂ ಉಸಿರು ತೆಗೆದುಕೊಟ್ಬಿಡ್ಬೇಕಿತ್ತು ಅವಳು ಅಂದ್ಕೊಂಡಿದ್ಲು. ಆದರೆ ಒಂದು ಸಮಯದಲ್ಲಿ ತನ್ನ ಉಸಿರನ್ನು ಬಲವಂತವಾಗಿ ನಿಲ್ಲಿಸಿಕೊಳ್ಳಲು ನಿರ್ಣಯ ಕೂಡ ತೆಗೆದುಕೊಂಡಳು. ಆದರೆ ಅದೇ ಸಮಯದಲ್ಲಿ ಈಗ ತನ್ನ ಪ್ರಾಣ ಅಂದರೆ ಕೇವಲ ತನ್ನ ಪ್ರಾಣ ಮಾತ್ರ ಅಲ್ಲ ಎಂದು ತನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಚಿಕ್ಕ ಪ್ರಾಣ ಅವಳಿಗೆ ತಿಳಿಯುವಂತೆ ಮಾಡಿದ್ರಿಂದ ಆ ನಿರ್ಣಯವನ್ನು ಹಿಂಪಡೆದ್ಲು. ಅದಕ್ಕಾಗಿಯೇ 2 ತಿಂಗಳಿಂದ ಮನೆಯವರು ಎಷ್ಟು ಹೇಳಿದರೂ ಕೂಡ ಗರ್ಭಪಾತ ಅಂದರೆ ಅಬಾರ್ಷನ್ ಕಡೆಗೆ ಹೋಗಲಿಲ್ಲ ಅವಳು. ತಾನು ಮಾಡಿದ ತಪ್ಪಿಗೆ ಕಣ್ಣುಗಳು ಕೂಡ ತೆರೆಯದ ಚಿಕ್ಕ ಪ್ರಾಣವನ್ನು ಚಿವುಟಿ ಹಾಕಲು ಆಗದೆ ಯಾರೇ ಏನಂದರೂ ಕೂಡ ಅಂದ್ಕೊಂಡ್ರೂ ಕೂಡ ಧೈರ್ಯವಾಗಿ ಮಗುವನ್ನು ಹೆತ್ತು ಹೆಮ್ಮೆಯಿಂದ ಬೆಳೆಸಬೇಕು ಅಂದ್ಕೊಂಡ್ಳು. ಹಾಗೆ ತನಗೆ ತಾನೇ ಧೈರ್ಯ ಹೇಳ್ಕೊಂಡ್ಳು. ನಿಂತುಕೊಳ್ತಾ ಇದ್ದ ಸಮಯದಲ್ಲಿ ಮತ್ತೊಮ್ಮೆ ತನ್ನನ್ನು ನಿಶ್ಶರಣಳಾಗಿ ಮಾಡಿದ್ದು ಮಾತ್ರ ಅಕ್ಷತಾಳ ಸೀಮಂತವೇ. ಅಲ್ಲಿವರೆಗೂ ತನಗೆ ವಿಕ್ರಾಂತ್ನ ಸಹಕಾರ ಪ್ರೀತಿ ಅಗತ್ಯ ಇಲ್ಲ ಎಂದು ಧೈರ್ಯವಾಗಿದ್ದಂತಹ ಸ್ಯಾಮ್ ಅಕ್ಷತಾಳ ಸೀಮಂತದಲ್ಲಿ ಸೌರಭ್ ತನ್ನ ಹೆಂಡತಿಯ ಮೇಲೆ ತೋರಿಸಿದಂತಹ ಪ್ರೀತಿಗೆ ಎಲ್ಲೋ ಮನಸ್ಸಿನ ಆಳದಲ್ಲಿ ಕಾಣದ ಸಹಿಸಲಾಗದ ನೋವು. ಕೋಲ್ಕತ್ತಾದಿಂದ ಬಂದಿದ್ದರೂ ಕೂಡ ಸ್ಯಾಮ್ನಲ್ಲಿ ಮಾತ್ರ ಆ ಸೀಮಂತದ ದಿನದ ದೃಶ್ಯಗಳು ಕಣ್ಣ ಮುಂದೆಯೇ ಚಲಿಸ್ತಾ ಇದ್ವು. ಇದು ತನಗೆ ದಕ್ಕದಿರುವುದು ಅಕ್ಷತಾಳಿಗೆ ದಕ್ಕಿದ ಎಂಬ ಕೋಪ, ಅಸೂಯೆ ಮಾತ್ರ ಖಂಡಿತ ಅಲ್ಲ. ಕೇವಲ ತನ್ನ ಬರಹದ ಬಗ್ಗೆ, ತನ್ನ ಹಣೆ ಬರಹದ ಬಗ್ಗೆ ತಾನು ಪಡ್ತಾ ಇದ್ದ ವೇದನೆಯಾಗಿತ್ತು ಅಷ್ಟೇ. ಅಕ್ಷತಾಳ ಸೀಮಂತದ ನಂತರ ಸ್ಯಾಮ್ ಸಂಪೂರ್ಣವಾಗಿ ಮೂಕಳೆ ಆಗೋದ್ಲು. ಯಾರೊಂದಿಗೂ ಕೂಡ ಬೆರೀತಾ ಇರಲಿಲ್ಲ, ಮಾತಾಡ್ತಾ ಇರಲಿಲ್ಲ, ಕಂಪ್ಲೀಟಾಗಿ ಖಿನ್ನತೆಗೆ ಹೋಗ್ಬಿಟ್ಟಿದ್ಲು. ಇದೇ ಸಮಯದಲ್ಲಿಯೇ ಮನೆಯಲ್ಲಿ ಮತ್ತೊಮ್ಮೆ ವಿಕ್ರಾಂತ್ನ ಬಗ್ಗೆ ಮಾತುಗಳು ಶುರುವಾದವು. ಹೀಗಿರಲು ಇನ್ನೂ ಅವರು ತನ್ನನ್ನು ಸ್ಯಾಮ್ನನ್ನು ಭೇಟಿ ಮಾಡಲು ಬಿಡೋದಿಲ್ಲ ಎಂದು ಫಿಕ್ಸ್ ಆದ ವಿಕ್ರಾಂತ್ ನೇರವಾಗಿ ಸ್ಯಾಮ್ನನ್ನೇ ಕ್ಷಮಾಪಣೆ ಕೇಳಲು ನಿರ್ಣಯಿಸಿಕೊಂಡಿದ್ದ ಮೊದಲೇ. ಅಂದುಕೊಂಡಂತೆಯೇ ಒಂದಿನ ಮನೆಯಲ್ಲಿ ಗಂಡಸರೆಲ್ಲರೂ ಆಫೀಸ್ಗೆ ಹೋದ್ಮೇಲೆ ಮಹಲ್ಗೆ ಬಂದು ನೇರವಾಗಿ ಸ್ಯಾಮ್ನ ರೂಮ್ಗೆ ಹೋದ. ಈಗಾಗಲೇ ಸಂಪೂರ್ಣ ಖಿನ್ನತೆಗೆ ಹೋಗಿದ್ದಂತಹ ಸ್ಯಾಮ್ ತನ್ನ ರೂಮ್ಗೆ ಯಾರು ಬರ್ತಾ ಇದ್ದಾರೆ ಎಂಬ ಯೋಚನೆ ಕೂಡ ಇಲ್ಲದಷ್ಟು ಪರಾಧೀನದಲ್ಲಿ ಮುಳುಗಿ ಹೋಗಿದ್ಲು. ಡಾಕ್ಟರ್ ಅವಳ ನಿದ್ದೆಗಾಗಿ ಬಹಳ ಕಡಿಮೆ ಡೋಸೇಜ್ ಇರುವಂತಹ ಒಂದಷ್ಟು ಟ್ಯಾಬ್ಲೆಟ್ಗಳನ್ನು ಅವಳಿಗೆ ರೆಫರ್ ಮಾಡಿದರೆ ಅವುಗಳಿಗೆ ತಾನೇ ಗೊತ್ತಿಲ್ಲದೆ ಒಂದು ಫುಲ್ ಶೀಟ್ ಟ್ಯಾಬ್ಲೆಟ್ಗಳನ್ನು ನೀರಲ್ಲಿ ಕಲಿಸ್ಕೊಂಡು ಇನ್ನೇನು ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಆ ರೂಮ್ಗೆ ಬಂದನು ವಿಕ್ರಾಂತ್. ಇನ್ನೇನು ಸರಿಯಾಗಿ ಅವನು ಬರೋದು ಒಂದು ನಿಮಿಷ ತಡವಾಗಿದ್ರೂ ಕೂಡ ಅವಳು ಖಚಿತವಾಗಿ ಆ ನೀರನ್ನು ಕುಡ್ದೇ ಬಿಡ್ತಾ ಇದ್ಲು ಸ್ಯಾಮ್. ರೂಮ್ಗೆ ಬರ್ತಾ ಇದ್ದ ವಿಕ್ರಾಂತನನ್ನು ನೋಡ್ತಾ ಇದ್ದಂತೆ ಕೋಪದಿಂದ ಆ ಗ್ಲಾಸ್ನ ತೆಗೆದು ವಿಕ್ರಾಂತ್ನ ಮೇಲೆ ಎಸೆಯಲು ಸ್ವಲ್ಪದರಲ್ಲಿ ಅದು ತನಗೆ ತಾಗದಂತೆ ತಪ್ಪಿಸಿಕೊಂಡನು ವಿಕ್ರಾಂತ್. ಯಾಕೆ ಬಂದೆ ಸ್ಯಾಮ್? ನಾನು ಹೇಳೋದನ್ನು ಒಂದು ಸಾರಿ ಕೇಳು. ಮೊದಲು ಮರ್ಯಾದೆಯಿಂದ ಹೊರಗಡೆ ಹೋಗು, ಇಲ್ಲಾಂದರೆ ಅಪ್ಪಾಜಿ ಅಮ್ಮಾಜಿ ಅವರನ್ನು ಕರೆದು ಗಲಾಟೆ ಮಾಡ್ತೇನೆ ಅಂದ್ಲು. ಪ್ಲೀಸ್ ಸ್ಯಾಮ್, ನನ್ನನ್ನು ಹೇಳಲು ಬಿಡು. ಮನೆಯಲ್ಲಿ ಅಪ್ಪಾಜಿ ಅಮ್ಮಾಜಿ ಯಾರೂ ಕೂಡ ಇಲ್ಲ. ನಾನು ನಿನ್ನನ್ನು ತೊಂದರೆ ಕೊಡಲು ನಿನಗೆ ಬಂದಿಲ್ಲ, ಕ್ಷಮಾಪಣೆಯನ್ನು ಕೇಳಲು ಬಂದಿದ್ದೇನೆ ಸ್ಯಾಮ್. ಮತ್ತೆ ಇದೊಂದು ಹೊಸ ಡ್ರಾಮಾನ? ನಿನ್ನ ಮಾತುಗಳನ್ನು ನಂಬಿ ಮತ್ತೆ ಮತ್ತೆ ಮೋಸ ಹೋಗಲು ನಾನು ಸಿದ್ಧಳಾಗಿಲ್ಲ. ವಿಕ್ರಾಂತ್ ಕಣ್ಣೀರಿನೊಂದಿಗೆ ಕನಿಷ್ಠ ಭಾವ ಎಂದು ಕರೆಯುವ ಅರ್ಹತೆಯೂ ಕೂಡ ನಾನು ಕಳ್ಕೊಂಡೇನಾ Suma? Sam please please Sam, ಒಂದು ಸಾರಿ ಭಾವ ಎಂದು ಕರೆಯುವೆಯಾ ಅಂದ. ಮೊದಲು ಇಲ್ಲಿಂದ ಹೊರಗಡೆ ಹೋಗು, ಇಲ್ಲ ಅಂದರೆ ನಾನು ಏನು ಮಾಡ್ತೇನೋ ನನಗೆ ಗೊತ್ತಿಲ್ಲ. ಈ ಕಡೆಯಿಂದ ಪ್ಲೀಸ್ ಸ್ಯಾಮ್, ಒಂದು ಸಾರಿ ನಾನು ಹೇಳೋದನ್ನು ಕೇಳು. ನಾನು ಈಗ ಸಂಪೂರ್ಣವಾಗಿ ಬದಲಾಗಿದ್ದೇನೆ ಸ್ಯಾಮ್, ನೀನಾದರೂ ನನ್ನನ್ನು ನಂಬು ಅಂತ ಹೇಳ್ತಾ ಇದ್ದಾನೆ ವಿಕ್ರಾಂತ್. ಎಲ್ಲರೂ ನನ್ನನ್ನು ಹೀಗೆ ದೂರ ಮಾಡ್ತಾಯಿದ್ರೆ ನನಗೆ ಸಾಯಬೇಕು ಎಂದು ಅನ್ನಿಸ್ತಾ ಇದೆ. ಆದರೆ ನಾನು ಸತ್ತು ಹೋದರೆ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನನ್ನ ಮಗು ಅನಾಥವಾಗಿ ಬಿಡುತ್ತಾನೆ. ಮೇಲಾಗಿ ಮೇಲಾಗಿ ನಾನು ಇಲ್ಲದ ನೀನು ಹೇಗೆ ಬದುಕಲು ಸಾಧ್ಯ? ನಾನು ಮಾಡಿದ್ದು ತಪ್ಪೇ, ಒಪ್ಕೊಳ್ತೇನೆ ಸ್ಯಾಮ್. ಆದರೆ ಇದೇ ಕೊನೆಯ ತಪ್ಪು. ಮತ್ತೊಮ್ಮೆ ಯಾವುದೇ ತಪ್ಪನ್ನು ನಾನು ಮಾಡೋದಿಲ್ಲ. ನಿನ್ನ ಮೇಲೆ ಆಣೆ ಸ್ಯಾಮ್. ನೀನು ಇಲ್ದಿದ್ರೆ ಸಂತೋಷವಾಗಿ ಇಲ್ದಿದ್ರೂ ಕನಿಷ್ಠ ಮನುಷ್ಯನಾಗಿ ಆದರೂ ಬದುಕಬಲ್ಲೆ. ಆದರೆ ನೀನು ನನ್ನ ಕಣ್ಣೆದುರಿಗೆ ಇದ್ದರೆ ಮಾತ್ರ ಅಸಲಿಗೆ ಹಾಗೆ ಕೂಡ ಬದುಕೋದಿಲ್ಲ ನಾನು. ಅದಲ್ಲ ಸ್ಯಾಮ್, ನೀನನ್ನು ಮತ್ತು ನನ್ನ ಮಗುವನ್ನು ದೂರ ಮಾಡಿಕೊಂಡು ನಾನು ಇರಲಾರೆ. ಒಂದು ಅವಕಾಶ ಕೊಡು ಅಲ್ವಾ? ನನ್ನ ತಪ್ಪು ಒಪ್ಪಿಕೊಂಡು ಅಗತ್ಯವಿದ್ದರೆ ನಿನ್ನ ಕಾಲು ಬೇಕಾದ್ರೂ ಹಿಡಿಯಲು ಆದರೂ ನಾನು ಸಿದ್ಧನಾಗಿದ್ದೇನೆ. ಒಂದೇ ಒಂದು ಸಾರಿ ಕ್ಷಮಿಸು ಸ್ಯಾಮ್. ಚೀಚಿ, ನಿನ್ನಂಥವನ್ನು ನಂಬುವುದಾ? ಅದು ನಿನ್ನನ್ನು ನಂಬಿ ನನ್ನ ಮಗುವಿಗೆ ತಂದೆಯನ್ನು ಮಾಡುವುದಾ? ಅಗತ್ಯವಿದ್ದರೆ ನಾನು ಮತ್ತು ನನ್ನ ಮಗು ಸಾಯಲು ಆದರೂ ಸಿದ್ಧರಾಗಿರ್ತೇವೆ, ಆದರೆ ನಿನ್ನನ್ನು ಮಾತ್ರ ನಂಬೋದಿಲ್ಲ. ಪ್ಲೀಸ್ ಸ್ಯಾಮ್, ನನಗೆ ಒಂದೇ ಒಂದು ಅವಕಾಶ ಕೊಟ್ಟು ನೋಡು. ಜೀವನದಲ್ಲಿ ಮತ್ತೆ ಇನ್ನೊಂದು ಸಾರಿ ಯಾವುದೇ ತಪ್ಪನ್ನು ಮಾಡೋದಿಲ್ಲ. ಎಲ್ಲರ ಪ್ರೀತಿ ದೂರ ಆದಮೇಲೆಯೇ ನಿನ್ನ ಪ್ರೀತಿಯ ಬೆಲೆ ಏನು ಎಂದು ನನಗೆ ಅರ್ಥ ಆಯಿತು ಸ್ಯಾಮ್.
ನನಗೆ ಒಂದು ಸಾರಿ ಚಾನ್ಸ್ ಕೊಡು, ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಕೊಂಡು ಕಾಪಾಡ್ತೇನೆ, ಪ್ಲೀಸ್ ಸ್ಯಾಮ್ ಎನ್ನುತ್ತಾ ಅಳ್ತಾ ಸ್ಯಾಮ್ನ ಕಾಲುಗಳ ಮೇಲೆ ಬಿದ್ದನು ವಿಕ್ರಾಂತ್. ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ಕೊಂಡ್ಯಾ? ಸಿಕ್ಕರೆ ಕೂದಲು, ಇಲ್ವಾದರೆ ಕಾಲು, ಎಲ್ಲೆ ಮೀರಿದ ಪ್ರಯತ್ನ ನಿಂದು. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಈ ಸಾರಿ ಯಾವುದೇ ಪರಿಸ್ಥಿತಿಯಲ್ಲಿಯೂ ಕೂಡ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಸ್ಯಾಮ್. ನೀನು ಕ್ಷಮಿಸೋವರೆಗೂ ಇಲ್ಲಿಂದ ನಾನು ಕದಲೋದೂ ಇಲ್ಲ. ನೀನು ಇಲ್ಲಿಂದ ಹೋಗದೇ ಇದ್ದರೆ ನಾನು ಏನು ಮಾಡ್ತೇನೋ ನನಗೇ ಗೊತ್ತಿಲ್ಲ. ಮರ್ಯಾದೆಯಿಂದ ಹೊರಟು ಹೋಗು, ಹೋಗ್ತೀಯಾ ಇಲ್ವಾ? ಅಮ್ಮಾಜಿ, ಅಮ್ಮ ಅಮ್ಮ ಅಂತ ಜೋರಾಗಿ ಕೂಗಲು ಶುರು ಮಾಡಿದ್ಲು ಸ್ಯಾಮ್. ಸ್ಯಾಮ್ನ ಕೂಗಾಟಕ್ಕೆ ಎಲ್ಲರೂ ಬಂದುಬಿಡ್ತಾರೇನೋ ಎಂದು ಹೋಗಿ ಬಾಗಿಲನ್ನು ಕ್ಲೋಸ್ ಮಾಡಲು ವೇಗವಾಗಿ ಹೋಗ್ತಾ ಇದ್ದಾಗ ವಿಕ್ರಾಂತ್ ಹಾಗೆ ಹೋಗ್ತಾ ಇದ್ದರೆ ಮತ್ತೆ ಬಾಗಿಲು ಲಾಕ್ ಮಾಡಿ ಏನು ಮಾಡಿಬಿಡ್ತಾನೋ ಎಂಬ ಭಯದಿಂದ ಸ್ಯಾಮ್ ಅವನಿಗಿಂತ ಮುಂಚೆಯೇ ಆ ರೂಮ್ನಿಂದ ಹೊರಗಡೆ ಹೋಗಬೇಕು ಎಂದು ನೋಡಿದ. ಸ್ಯಾಮ್ ವೇಗವಾಗಿ ಬಾಗಿಲಿನ ಕಡೆಗೆ ಹೋಗೋದು. ಅದಕ್ಕಿಂತ ಮುಂಚೆ ಸ್ಯಾಮ್ ಎಸೆದ ಗ್ಲಾಸ್ನಲ್ಲಿನ ನೀರು ಫ್ಲೋರ್ ಮೇಲೆ ಎದ್ದಿದ್ರಿಂದ ಆ ನೀರಿನ ಮೇಲೆ ಕಾಲಿಟ್ಟು ಅವಳು ಜಾರಿ ಬೀಳೋದು. ಆ ಬೀಳೋದು ಸಹ ತಾನು ಎಸೆದ ಗ್ಲಾಸ್ನ ಗಾಜಿನ ಚೂರುಗಳ ಮೇಲೆ ಬೀಳೋದ್ರಿಂದ ಒಂದರ ಹಿಂದೊಂದು ಎಲ್ಲ ಕೂಡ ನಡೆದು ಹೋದು ಅನಿರೀಕ್ಷಿತವಾಗಿ. ಆದರೆ ಗಾಜಿನ ಚೂರುಗಳು ಅರಿಯದೆ ಕಾಲಿನೊಳಗೆ ಬೋರಲು ಬೀಳೋದರಿಂದ ಮೊಣಕೈ ಕೈಗಳು ಇನ್ನೂ ಹೊಟ್ಟೆಗೂ ಕೂಡ ಚುಚ್ಚಿಬಿಟ್ಟಿದ್ವು. ಅವು ಎಲ್ಲ ಹೊಡೆದಿದ್ರಿಂದ ಹೀಗೆ ಚುಚ್ಕೊಂಡ್ಬಿಟ್ಟಿತ್ತು. ತಾನು ಕೆಳಗಡೆ ಬಿದ್ದ ಆ ಪ್ರದೇಶವೆಲ್ಲ ರಕ್ತದಿಂದ ತೊಯ್ದು ಹೋಗಲು, ಅಂದರೆ ತುಂಬಿ ಹೋಗಲು, ಅದಕ್ಕಿಂತ ಮುಂಚೆ ತಾನು ಕೂಗಿದ ಕೂಗಿಗೆ ಮನೆಯ ಹೆಂಗಸರೆಲ್ಲ ಸ್ಯಾಮ್ನ ರೂಮ್ಗೆ ಬರುವಷ್ಟರಲ್ಲಿ ಹೊಟ್ಟೆಯ ಮೇಲೆ ತನ್ನ ಎರಡೂ ಕೈಗಳನ್ನು ಇಟ್ಕೊಂಡು ನೋವಿಗೆ ಗಟ್ಟಿಯಾಗಿ ಕಣ್ಗಳನ್ನು ಮುಚ್ಕೊಂಡು ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇದ್ದಾಳೆ ಸ್ಯಾಮ್. ನೆಲದ ಮೇಲೆ ಬಿದ್ದು ಅಳ್ತಾ ಇದ್ದ ಸ್ಯಾಮನ್ನು ನೋಡಿ ಆತಂಕದಿಂದ ಮುಂದೆ ಬರ್ತಾ ಇದ್ದ ಶಾರದಾ ಅವರು ಪಕ್ಕದಲ್ಲೇ ನಿಂತಿದ್ದ ವಿಕ್ರಾಂತನ್ನು ನೋಡ್ತಾ ಇದ್ದಂತೆ, ವಿಕ್ರಾಂತ್, ನೀನೇನಿಲ್ಲಿ, ನೀನು ಮತ್ತೆ ಯಾಕೆ ಬಂದೆ ಮಗ್ನೆ ಎಂದು ಕೋಪದಿಂದ ಕೂಗಿದರು. ವಿಕ್ರಾಂತ್ ಶಾರದಾ ಅವರ ಮಾತುಗಳನ್ನು ಲೆಕ್ಕಿಸದೆ ಸ್ಯಾಮನ್ನು ಎರಡೂ ಕೈಗಳಲ್ಲಿ ಎತ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದ. ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾಗ ಶಾರದಾ ಅವರು ಅವನಿಗೆ ಅಡ್ಡ ಬಂದು, ನನ್ನ ಮಗಳನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀಯಾ ವಿಕ್ರಾಂತ್, ಅವಳನ್ನು ಏನು ಮಾಡೋಣ ಅಂದ್ಕೊಂಡಿದ್ದೀಯಾ ಎಂದು ಗಟ್ಟಿಯಾಗಿ ಕೂಗ್ತಾಯಿದ್ರು. ಪ್ಲೀಸ್ ಅತ್ತೆ, ದಾರಿ ಬಿಡಿ, ಸ್ಯಾಮ್ ಪರಿಸ್ಥಿತಿ ಈಗ ಸರಿಯಿಲ್ಲ, ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಎಂದು ಹೇಳ್ತಲೇ ಮುಂದೆ ನಡೀತಾ ಇದ್ದಾಗ ಆಗಲೇ ಬಂದ ವಸುಂಧರಾ ಅವರು ವಿಕ್ರಾಂತ್ನ ಕೆನ್ನೆಗೆ ಬಾರಿಸಿ ಬಿಡೋ ಅವಳನ್ನು ಅಂದರು. ಆಕೆಯ ಪೆಟ್ಟಿಗೆ ಒಂದು ಕ್ಷಣ ನಿಂತ ವಿಕ್ರಾಂತ್ ಮತ್ತೆ ನಡೆಯಲು ಪ್ರಾರಂಭಿಸುತ್ತಾ, ನೀವು ನನ್ನನ್ನು ಹೊಡೆದರೂ ಸರಿ ಅಜ್ಜಿ, ಆದರೆ ಈಗ ನಾನು ಸ್ಯಾಮ್ನನ್ನು ಖಂಡಿತ ಬಿಡೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವಳನ್ನು ಬಿಡಲು ಸಾಧ್ಯ ಇಲ್ಲ ಕೂಡ.
ಅವಳಿಲ್ಲದೆ ನಾನು ಬದುಕಲಾರೆ ಅಜ್ಜಿ. ಅವಳನ್ನು ಕಾಪಾಡುವುದು ನನ್ನ ಜವಾಬ್ದಾರಿ. ಈಗ ಅವಳು ಮಾತ್ರ ಅಲ್ಲ, ಅವಳ ಗರ್ಭದಲ್ಲಿರುವ ನಮ್ಮ ಮಗುವನ್ನು ಕೂಡ ಕಾಪಾಡೋದು ನನ್ನ ಜವಾಬ್ದಾರಿ. ದಯವಿಟ್ಟು ಅಜ್ಜಿ ದಾರಿ ಬಿಡಿ ಎಂದ. ನಿಮಗೆ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲದಿದ್ದರೆ ಬೇಕಾದರೆ ನೀವು ಕೂಡ ಅವಳ ಹಿಂದೆಯೇ ಬನ್ನಿ, ಆದರೆ ನನ್ನನ್ನು ತಡೆಯಲು ಮಾತ್ರ ನೋಡಬೇಡಿ ಎಂದು ಹೇಳ್ತಾನೆ ನಿಲ್ಲದೆ ಮುಂದೆ ಹೊರಟು ಹೋದನು ವಿಕ್ರಾಂತ್. ಹಿಂದೆಯೇ ವಸುಂಧರಾ ಹಾಗೂ ಶಾರದಾ, ಶ್ಯಾಮಲಾ ಅವರು ಕೂಡ ಹೋದರು. ಹೀಗೆ ವಿಕ್ರಾಂತ್ಗೆ ಆ ಮನೆಯಲ್ಲಿ ಸ್ಥಾನ ಇಲ್ಲದ ಕಾರಣ ಕಾರು ಅವನಿಗೆ ಇರಲಿಲ್ಲ. ಹಾಗೆಯೇ ಸ್ಯಾಮನ್ನು ಕೂಡ ಎರಡೂ ಕೈಗಳಲ್ಲಿ ಎತ್ಕೊಂಡು ಹೊರಗಡೆ ಹೊರಡ್ತಾ ಇದ್ದಾಗ ವಸುಂಧರಾ ಅವರು ನಿಲ್ಲು ಎಂದು ವಿಕ್ರಾಂತನ್ನು ನಿಲ್ಲಿಸಿ ಕಾರ್ನಲ್ಲಿ ಕರ್ಕೊಂಡು ಹೋಗೋಣ ಅಂದರು. ತಕ್ಷಣ ಸ್ಯಾಮನ್ನು ಕಾರ್ನ ಹಿಂಬದಿ ಸೀಟ್ನಲ್ಲಿ ಮಲಗಿಸಿದ ಕೂಡಲೇ ವಸುಂಧರಾ ಅವರು ಸಹ ಪಕ್ಕದಲ್ಲಿ ಕುಳಿತು ಸ್ಯಾಮ್ ತಲೆಯನ್ನು ತಮ್ಮ ಮಡಲಿಗೆ ತೆಗೆದುಕೊಂಡರು. ಡ್ರೈವರ್ ಬೇಡ ಎಂದು ಹೇಳಿ ತಾನೇ ಕೀಗಳನ್ನು ತೆಗೆದುಕೊಂಡು ಕಾರ್ನ ಸ್ಟಾರ್ಟ್ ಮಾಡಿದ ವಿಕ್ರಾಂತ್. ಅರ್ಧ ಗಂಟೆಯಲ್ಲಿ ಆಸ್ಪತ್ರೆಗೆ ತಲುಪಿದ ವಿಕ್ರಾಂತ್ ಸ್ಯಾಮನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿ ಡಾಕ್ಟರ್ ಬಳಿಗೆ ಕರ್ಕೊಂಡು ಹೋಗ್ತಾ ಇದ್ದಾಗ ಶಾರದವರು ಮೊದಲೇ ಫೋನ್ ಮಾಡಿ ತಿಳಿಸಿದ್ರಿಂದ ಸೂರ್ಯ ಮತ್ತು ಪ್ರತಾಪ್ ಅವರು ಕೂಡ ಆಸ್ಪತ್ರೆಯನ್ನು ತಲುಪಿದರು. ಹೀಗೆ 15 ನಿಮಿಷಗಳ ನಂತರ ICU ಮುಂದೆ ನಿಂತು ಕಣ್ಣೀರು ಹಾಕ್ತಾ ಇದ್ದ ಶಾರದಾ ಅವ್ರ ಮುಂದೆ ಹೋಗಿ ಅಲ್ಲೇ ನಿಂತಿದ್ದ ವಿಕ್ರಾಂತನನ್ನು ನೋಡಿ ಸೂರ್ಯ ಅವರು ಕೋಪದಿಂದ ಎಳೆದು ಹೊಡೆದರು ವಿಕ್ರಾಂತ್ನ ಕೆನ್ನೆಗೆ. ಯಾಕೋ ಬಂದೆ ನೀನು ಮತ್ತೆ ಅವಳ ಜೀವನಕ್ಕೆ, ನಿನ್ನಿಂದಲೇ ಅವಳಿಗೆ ಹೀಗೆ ಆಗಿದೆ ಎಂದು ಆವೇಶದಿಂದ ಕೂಗುತ್ತಾ ಅವನ ಕಾಲನ್ನು ಹಿಡಿದು ಹೊಡಿತಾ ಇದ್ರೆ ಪ್ರತಾಪ್ ಅವರ ಜೊತೆಗೆ ಶ್ಯಾಮಲಾ ಅವರು ಸಹ ತಮ್ಮ ಮಗನ ಕಡೆಯ ತಪ್ಪು ಇರೋದ್ರಿಂದ ಏನು ಕೂಡ ಮಾತಾಡಲಿಲ್ಲ, ಮಾತನಾಡಲು ಸಾಧ್ಯ ಕೂಡ ಆಗಲಿಲ್ಲ ಅಂತ ಹೇಳ್ಬೋದು. ಹೀಗೆ 5 ನಿಮಿಷಗಳ ಕಾಲ ನಿಲ್ಲದೆ ತಮ್ಮ ಕೆನ್ನೆಯನ್ನು ಬಾರಿಸ್ತಲೇ ಇದ್ದ ಆ ಮಾವನಿಗೆ ತನ್ನ ಕೆನ್ನೆಯನ್ನು ಒಪ್ಪಿಸಿ ICUನಲ್ಲಿರುವ ಸ್ಯಾಮ್ನ ಹೇಗಿದೆ ಎಂಬ ಯೋಚನೆಯಲ್ಲಿಯೇ ವಿಕ್ರಾಂತ್ ಉಳಿದು ಹೋಗಿದ್ದ. ಆಗಲೇ ICUನಿಂದ ಡಾಕ್ಟರ್ ಹೊರಗಡೆ ಬರ್ತಾ ಇರೋದನ್ನು ನೋಡಿ ಸೂರ್ಯ ಅವರ ಕೈಗಳಿಂದ ತನ್ನ ಕಾಲನ್ನು ಬಿಡಿಸ್ಕೊಂಡು ವೇಗವಾಗಿ ವಿಕ್ರಾಂತ್ ಡಾಕ್ಟರ್ ಮುಂದೆ ಹೋಗಿ, ಡಾಕ್ಟರ್, ನನ್ನ ಸ್ಯಾಮ್ ಈಗ ಹೇಗಿದ್ದಾಳೆ ಎಂದು ಕಣ್ಣೀರಿನಿಂದ ಕೇಳಿದನು. ವಿಕ್ರಾಂತನನ್ನು ಒಮ್ಮೆ ತೀಕ್ಷ್ಣವಾಗಿ ನೋಡಿ, ನೀವು ಅವಳಿಗೆ ಏನಾಗಬೇಕು ಅಂತ ಕೇಳಿದರು ಡಾಕ್ಟರ್. ತಕ್ಷಣ ಅವನು ಒಂದು ಕ್ಷಣ ಕೂಡ ಯೋಚನೆ ಮಾಡದೆ, ಅವಳು ನನ್ನ ಹೆಂಡತಿ, ನನ್ನ ಪ್ರಾಣ, ಅವಳಿಗೆ ಸರಿಯಾಗಿದೆ ತಾನೇ ಡಾಕ್ಟರ್ ಹೇಳಿ, ನಮ್ಮ ಮಗು ಚೆನ್ನಾಗಿದ್ದಾನೆ ತಾನೇ? ಸೂರ್ಯ ಅವರಿಗೆ ವಿಕ್ರಾಂತ್ನ ಅತಿ ಉತ್ಸಾಹಕ್ಕೆ ಕೋಪ ಬರ್ತಾ ಇದ್ರೆ ಪ್ರತಾಪ್ ಅವರು ವಿಕ್ರಾಂತ್ನಲ್ಲಿನ ಬದಲಾವಣೆ ನಿಜಾನೇ ಇರ್ಬೋದಾ ಅಥವಾ ಸುಳ್ಳೇ ಎಂಬ ಯೋಚನೆಯಲ್ಲೇ ಇದ್ದರು. ಡಾಕ್ಟರ್, ನನ್ನ ಮಗಳಿಗೆ ಈಗ ಹೇಗಿದೆ ಎಂದು ಸೂರ್ಯ ಕೇಳ್ತಾ ಇದ್ರೆ ತುಂಬ ರಕ್ತ ಕಳ್ಕೊಂಡಿದ್ದಾಳೆ, ತುಂಬ ದಣಿದಿದ್ದಾಳೆ ಕೂಡ, ನೀವು ಒಮ್ಮೆ ನನ್ನ ಕ್ಯಾಬಿನ್ಗೆ ಬನ್ನಿ ಎಂದ ಕೂಡಲೇ ಸೂರ್ಯ ಅವರು ಡಾಕ್ಟರ್ ಹಿಂದೆಯೇ ಓಡಿದವರಂತೆ ಹೋದರು. ಅವರೊಂದಿಗೇ ವಿಕ್ರಾಂತ್ ಕೂಡ ಹೋದ.
ಡಾಕ್ಟರ್ ಕ್ಯಾಬಿನ್ವರೆಗೂ ಹೋದ ಇಬ್ಬರು ಬಾಗಿಲ ಬಳಿ ನಿಂತು ಒಬ್ಬರನ್ನ ಒಬ್ಬರು ನೋಡಿಕೊಂಡು ಒಳಗಡೆ ಹೋಗ್ತಾ ಇದ್ದಂತೆ ಡಾಕ್ಟರ್ ಅವ್ರನ್ನ ಕುಳಿತುಕೊಳ್ಳಿ, ನಿಮ್ಮೊಂದಿಗೆ ಸ್ವಲ್ಪ ರೋಗಿಯ ಸ್ಥಿತಿ ಬಗ್ಗೆ ನಾನು ಮಾತಾಡಬೇಕು ಅಂದರು. ಇಬ್ಬರು ಎರಡೂ ಸೀಟುಗಳಲ್ಲಿ ಕುಳಿತುಕೊಳ್ತಾ, ಏನಾಯಿತು ಡಾಕ್ಟರ್, ನನ್ನ ಸ್ಯಾಮ್ ಬಗ್ಗೆ ಏನು ಮಾತಾಡಬೇಕು, ಅವಳು ಚೆನ್ನಾಗಿದ್ದಾಳೆ ತಾನೇ? ಇಬ್ಬರ ಬಾಯಿಯಿಂದಲೂ ಒಂದೇ ಮಾತು ಒಂದೇ ಸಮಯದಲ್ಲಿ ಬಂತು. ವೆಲ್ ಸೂರ್ಯ ಅವರೇ ಆ್ಯಂಡ್ you Vikrant, ಯಾ ವಿಕ್ರಾಂತ್ ಅವರೇ, ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ನಿಮ್ಮ ವೈಫ್ ಸಂವೇದ ಅವರ ಕಂಡೀಷನ್ ಅಷ್ಟೊಂದೇನು ಚೆನ್ನಾಗಿಲ್ಲ. ಅವರು ಮಾನಸಿಕವಾಗಿ ತುಂಬಾ ಒತ್ತಡಕ್ಕೆ ಒಳಗಾಗಿದ್ದಾರೆ, ಖಿನ್ನತೆಗೆ ಹೋಗ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿದರೆ ಅವರು ಗರ್ಭಧಾರಣೆಯನ್ನು ಕಳ್ಕೊಳ್ಳೋದು ಮಾತ್ರ ಅಲ್ಲ, ಸಂಪೂರ್ಣವಾಗಿ ತಮ್ಮ ಮಾನಸಿಕ ಸ್ಥಿರತೆಯನ್ನು ಕಳ್ಕೊಂಡು ಬಿಡ್ತಾರೆ. ಅದು ಸಹ ನಿಜ. ಹೀಗೆ ಖಿನ್ನತೆಯ ಇರುವವರು ಆತ್ಮಹತ್ಯೆಯ ಆಲೋಚನೆಗಳನ್ನು ಸಹ ತುಂಬ ಹೆಚ್ಚಾಗಿ ಮಾಡ್ತಾರೆ. ಪ್ರಸ್ತುತ ಅವರ ಮನಸ್ಸಿನಲ್ಲಿ ಈಗಿರೋ ಸ್ಥಿತಿ ಕೂಡ ಅದೇ. ಆತ್ಮಹತ್ಯೆ ಎಂಬ ಮಾತು ಕೇಳ್ತಾ ಇದ್ದಂತೆ ಸೂರ್ಯ ಅವರ ಕಣ್ಣುಗಳಿಂದ ಕಣ್ಣೀರು ಜಲಜಲನೆ ಸುರಿಯಿತು. ಪ್ಲೀಸ್ ಡಾಕ್ಟರ್, ಹಾಗೆ ಹೇಳಬೇಡಿ, ನನ್ನ ಸ್ಯಾಮ್ ಚೆನ್ನಾಗಿರಬೇಕು, ಚೆನ್ನಾಗಿರ್ತಾಳೆ ಸಹ ಎಂದು ದುಃಖದಿಂದ ಹೇಳಿದನು ವಿಕ್ರಾಂತ್. ವಿಕ್ರಾಂತ್ನ ಮಾತಿಗೆ ಅಲ್ಲಿವರೆಗೂ ಅಳ್ತಾ ಇದ್ದ ಸೂರ್ಯ, ಅವಳು ಚೆನ್ನಾಗಿರಬೇಕು ಅಂದರೆ ನೀನು ಅವಳನ್ನು ಅವಳ ಕಣ್ಣ ಮುಂದೆ ಬರಬಾರ್ದು ಅಂದ. ಅಸಲಿಗೆ ನಿನ್ನಿಂದಲೇ ಅವಳಿಗೆ ಈ ಗತಿ ಬಂದಿದೆ ಎಂದು ಗಟ್ಟಿಯಾಗಿ ಹೇಳಿದರು ಸೂರ್ಯ. ಪ್ಲೀಸ್ ಸೂರ್ಯ ಅವರೇ, ಸುಮ್ಮನೆ ಇರಿ, ಇದೇನು ನಿಮ್ಮ ಮನೆಯಲ್ಲ, ನಿಮ್ಮ ವೈಯಕ್ತಿಕ ವಿಷಯಗಳೇನಾದ್ರು ಇದ್ದರೆ ಹೊರಗಡೆ ಹೋಗಿ ಮಾತನಾಡ್ಕೊಳ್ಳಿ. ಆದರೆ ಒಂದು ಮಾತ್ರ ನಿಜ, ನಿಮ್ಮ ಮಗಳು ಚೆನ್ನಾಗಿರಬೇಕು ಅಂದರೆ ಅವಳ ಗರ್ಭದಲ್ಲಿರುವ ಮಗು ಸುರಕ್ಷಿತವಾಗಿ ಇರಬೇಕು, ಹೊರಗಡೆ ಬರಬೇಕು ಅಂದರೆ ಅವಳ ಮನಸ್ಸಿನಲ್ಲಿರುವ ನೋವನ್ನೆಲ್ಲ ಹೊರಗಡೆ ಹಾಕಬೇಕು ಅಂತ ಡಾಕ್ಟರ್ ಹೇಳಿದ್ಲು. ಈ ಕತೆ ಮುಂದುವರಿಯುವುದು. ಇನ್ನಾದರೂ ವಿಕ್ರಾಂತ್ ಒಳ್ಳೆಯವನಾಗಿದ್ದಾನೆ ಅಂತ ಇವ್ರು ನಂಬ್ತಾರ? ನಿಜವಾಗ್ಲೂ ವಿಕ್ರಾಂತ್ ಬದಲಾಗಿದ್ದಾನ? ನಿಮಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅವನಿಗೆ ಒಂದು ಅವಕಾಶ ಕೊಡ್ಬೋದಾ ಅಂತ ನೀವು ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.